ನಮಸ್ಕಾರ ರೀ ಎಲ್ಲರಿಗೂ, ಗೀತಾ ಫ್ರಮ್ Athani Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಮೇಘನಾ. ಇವತ್ತು ಪಂಚಮಿ ಸ್ಪೆಷಲ್ ಶಂಕರಪಾಳಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಈ ಥರ ಎಲ್ಲ ಸಾಮಾನುಗಳು ಬೇಕಾಗುತ್ತೆ. ಎರಡು ಕಪ್ ಮೈದಾ ಹಿಟ್ಟು, ಒಂದು ಕಪ್ ಸಕ್ಕರೆ ಪೌಡರ್, ಒಂದು ಕಪ್ ಹಾಲು ಮತ್ತು ಒಂದು ಕಪ್ ತುಪ್ಪ, ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು ತಗೋಬೇಕು. ನೋಡ್ರಿ, ಈ ಥರ ಎಲ್ಲ ಇವೆ. ಮೊದಲು ಒಂದು ಪಾತ್ರೆಯಲ್ಲಿ ಎರಡು ಕಪ್ ಮೈದಾ ಹಿಟ್ಟನ್ನು ಹಾಕಬೇಕು. ಆಮೇಲೆ ಅದರಲ್ಲಿ ಹಾಫ್ ಕಪ್ ಅಷ್ಟು ತುಪ್ಪ ಹಾಕ್ಕೋಬೇಕು. ಇದನ್ನೆಲ್ಲ ಸರಿಯಾಗಿ ಕಲಿಸ್ಕೋಬೇಕು. ನೋಡ್ರಿ, ಈ ಥರ ಎಲ್ಲ ಮಿಕ್ಸ್ ಆದ ಮೇಲೆ ಸಕ್ಕರೆ ಪೌಡರನ್ನು ಹಾಕ್ಕೋಬೇಕು. ಸಕ್ಕರೆ ಹಾಕೊಂಡ್ಮೇಲೆ ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ, ಈ ಥರ ಎಲ್ಲ ಮಿಕ್ಸ್ ಆದ ಮೇಲೆ ಹಾಲನ್ನು ಹಾಕ್ಕೋಬೇಕು. ಹಾಲನ್ನು ಹಾಕಿದ ಮೇಲೆ ಎಲ್ಲವನ್ನು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕುತ್ತಾ ಮಿಕ್ಸ್ ಮಾಡ್ಕೋಬೇಕು.
ಹಾಲನ್ನು ಹಾಕುತ್ತಾ.
ಅಜ್ಜಿ ನೋಡ್ರಿ, ಈ ಥರ ಸರಿಯಾಗಿ ಕಲಿಸ್ಕೋಬೇಕು. ಎಲ್ಲ ಕಲಸಿ ಆದ ಮೇಲೆ ಹಿಟ್ಟನ್ನು ಸರಿಯಾಗಿ ನಾದ್ಕೋಬೇಕು. ನೋಡ್ರಿ, ಈ ಥರ ಬಂದಿದೆ. ಹಿಟ್ಟನ್ನು ಸರಿಯಾಗಿ ನಾದಿದ ಮೇಲೆ ಒಂದು ಪಾತ್ರೆಯಲ್ಲಿ ಇಟ್ಟು ಅದರ ಮೇಲೆ ಪ್ಲೇಟನ್ನು ಮುಚ್ಚಿ ಇಡಬೇಕು. ಇಪ್ಪತ್ತು ನಿಮಿಷ ವೇಟ್ ಮಾಡಬೇಕು. ನೋಡ್ರಿ, ಈಗ ಇಪ್ಪತ್ತು ನಿಮಿಷ ಆಗಿದೆ. ಈ ಥರ ಬಂದಿದೆ ನೋಡ್ರಿ. ಆಮೇಲೆ ಇದನ್ನು ಉಳ್ಳೆಗಳನ್ನು ಮಾಡಿ ಲಟ್ಟಿಸ್ಕೋಬೇಕು.
ಸ್ವಲ್ಪ ದಪ್ಪ ಮಾಡ್ಕೊಂಡು ಲಟ್ಟಿಸ್ಕೋಬೇಕು. ರೌಂಡ್ ಶೇಪ್ ಬರಬೇಕಂತ ಏನಿಲ್ಲ. ಆಮೇಲೆ ಸ್ಪೂನ್ ಅಥವಾ ಚಾಕು ಸಹಾಯದಿಂದ ಈ ರೀತಿ ಸರಿಯಾಗಿ ಅಳತೆಯಲ್ಲಿ ಕಟ್ ಮಾಡ್ಕೋಬೇಕು. ಆಮೇಲೆ ಅಪೋಸಿಟ್ ಕ್ರಾಸ್ ಕಟ್ ಮಾಡ್ಕೋಬೇಕು. ಸ್ಕ್ವೇರ್ ಶೇಪ್ ಬಂದಿದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ರಿ, ಈ ಥರ ಬಂದಿದೆ. ಈಗ ಎಲ್ಲ ಪೀಸ್ಗಳನ್ನು ಪಾತ್ರೆಯಲ್ಲಿ ಇಟ್ಕೋಬೇಕು. ಆಮೇಲೆ ಒಂದು ಸ್ಟೋವ್ನಲ್ಲಿ ಬಾಣಲೆ ಇಟ್ಟು ಅಡುಗೆ ಎಣ್ಣೆ ಹಾಕಿಕೊಂಡು ಪೂರ್ತಿ ಕಾಯೋ ತನಕ ಬಿಡಬೇಕು. ನೋಡ್ರಿ, ಈಗ ಎಣ್ಣೆ ಕಾದಿದೆ. ಒಂದೊಂದು ಶಂಕರಪಾಳಿ ಪೀಸನ್ನು ಎಣ್ಣೆಯಲ್ಲಿ ಬಿಡಬೇಕು. ಸರಿಯಾಗಿ ಮೇಲೆ ಕೆಳಗೆ ಮಾಡಿ ಜಾರ್ನ ಸಹಾಯದಿಂದ ಕರಿಬೇಕು. ತುಂಬ ಕೆಂಪಾಗಿ ಆಗಬಾರ್ದು ಮತ್ತು ವೈಟು ಆಗಬಾರ್ದು. ಮೀಡಿಯಮ್ ಫ್ಲೇಮ್ನಲ್ಲಿ ಕರಿಬೇಕು. ನೋಡ್ರಿ, ಈ ಥರ ಬಂದಿದೆ. ಈಗ ಇವುಗಳನ್ನು ಒಂದು ಪ್ಲೇಟಿಗೆ ಹಾಕ್ಕೋಬೇಕು. ಅತಿ ಕಡಿಮೆ ಸಮಯದಲ್ಲಿ ಪಂಚಮಿ ಸ್ಪೆಷಲ್ ಕ್ರಿಸ್ಪಿಯಾಗಿರುವ ಟೇಸ್ಟಿಯಾಗಿರುವ ಶಂಕರಪಾಲೆ ರೆಡಿ. ನೋಡ್ರಿ, ಯಾವ ಥರ ಸಾಫ್ಟಾಗಿ ಗರಿ ಗರಿಯಾಗಿ ಬಂದಿದೆ. ಈ ಅಡುಗೆಯನ್ನು ನಮ್ಮ ಅವ್ವ ಮಾಡಿದ್ದು. ನಾನು ವಿಡಿಯೋ ಎಡಿಟ್ ಮಾಡಿ ವಾಯ್ಸ್ ಕೊಟ್ಟೇನ್ರಿ. ಇದೇ ರೀತಿ ಇನ್ನೂ ಅಡುಗೆಗಳ ಬಗ್ಗೆ ತಿಳಿದುಕೊಳ್ಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.